ನಮಸ್ಕಾರ. ನಮ್ಮ ಇಂದಿನ ವಿಷಯ, ವಿಶ್ವದಲ್ಲಿ ಬುದ್ಧಿವಂತ ಜೀವಿ ಯಾವಾಗ ವಿಕಾಸಗೊಳ್ಳುತ್ತದೆ? ಏಲಿಯನ್ ಅಂದರೆ ಅನ್ಯಲೋಕದ ಜೀವಿ ಅನ್ನುವ ಶಬ್ದ ಕಿವಿಗೆ ಬಿದ್ದ ತಕ್ಷಣ ನಮ್ಮ ಕುತೂಹಲ ತಕ್ಷಣ ಎಚ್ಚೆತ್ತುಕೊಳ್ತದೆ. ಅನ್ಯಲೋಕದ ಜೀವಿ ಭೂಮಿಗೆ ಬರ್ಬೇಕಂತ ಹೇಳಿದ್ರೆ ಅದು ಬುದ್ಧಿವಂತ ಜೀವಿನೇ ಆಗಿರಬೇಕು. ವಿಶ್ವದಲ್ಲಿ ಯಾವುದೇ ಜಾಗದಲ್ಲಿ ಗ್ರಹಗಳಲ್ಲಿ ಜೀವ ವಿಕಾಸ ಆಗಿದೆಯೇ ಇಲ್ಲ ಇಲ್ಲವೇ ಅನ್ನೋದನ್ನು ತಿಳಿಯೋದೇ ಕಷ್ಟ. ಅಂತಹದ್ರಲ್ಲಿ ಬುದ್ಧಿವಂತ ಪ್ರಾಣಿಯ ಇರುವ ಸಾಧ್ಯತೆಯನ್ನು ತಿಳಿಯೋದು ಇನ್ನೂ ಕಡು ಕಷ್ಟ. ಯಾಕಂದರೆ ಒಂದು ಗ್ರಹದಲ್ಲಿ ಜೀವ ವಿಕಾಸ ಆಗುವ ಮತ್ತು ಅದರಲ್ಲಿ ಬುದ್ಧಿವಂತ ಪ್ರಾಣಿ ಕಾಣಿಸಿಕೊಳ್ಳುವ ಒಂದೇ ಒಂದು ಉದಾಹರಣೆ ನಮ್ಮ ಮುಂದಿದೆ. ಅಂದರೆ ಭೂಮಿ ಮತ್ತು ಮನುಷ್ಯರು ಮಾತ್ರ ನಮಗೆ ಮುಂದಿರ್ತಕ್ಕಂಥ ಉದಾಹರಣೆಗಳು ಮತ್ತು ನಿದರ್ಶನ. ಜೀವ ವಿಕಾಸ ಮತ್ತು ಬುದ್ಧಿವಂತ ಜೀವಿಯ ಉಗಮ ಅದೆಷ್ಟೇ ಅಪರೂಪ ಆಗಿದ್ದರೂ ಕೂಡ ಅದು ಸಾಧ್ಯ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕು. ಅದಕ್ಕೆ ನಾವೇ ಸಾಕ್ಷಿ. ಭೂಮಿಯ ವಯಸ್ಸು ಅಂದಾಜು ನಾನ್ನೂರ ಅರವತ್ತು ಕೋಟಿ ವರ್ಷಗಳು. ನಾನ್ನೂರು ಕೋಟಿ ವರ್ಷಗಳ ಹಿಂದೆಯೇ ಭೂಮಿನಲ್ಲಿ ಮೊದಲ ಜೀವ ಕಾಣಿಸ್ಕೊಳ್ತು. ಅಂದರೆ ಭೂಮಿ ಮೈದಳದ ಐವತ್ತು ಕೋಟಿ ಐವತ್ತರಿಂದ ಅರವತ್ತು ಕೋಟಿ ವರ್ಷಗಳಲ್ಲಿ ಭೂಮಿಯ ಮೇಲೆ ಜೀವ ವಿಕಾಸ ಆಗೋದಕ್ಕೆ ಪ್ರಾರಂಭ ಆಯಿತು. ಆದರೆ ಬುದ್ಧಿವಂತ ಜೀವಿ ಕಾಣಿಸ್ಕೊಳ್ಳೋದಕ್ಕೆ ಮುಂಚೆ ಅಂದಾಜು ಮುನ್ನೂರ ಐವತ್ತೊಂಬತ್ತುವರೆ ಕೋಟಿ ವರ್ಷಗಳವರೆಗೆ ಕಾಯಬೇಕಾಯಿತು. ಅಂದರೆ ಬುದ್ಧಿವಂತ ಜೀವಿ ಕೇವಲ ಮೂವತ್ತು ನಲವತ್ತು ಲಕ್ಷ ವರ್ಷಗಳ ಹಿಂದೆ ಕಾಣಿಸ್ಕೊಳ್ಳೋದಕ್ಕೆ ಪ್ರಾರಂಭ ಆಯಿತು. ಅಂದರೆ ವಿಶ್ವದಲ್ಲಿ ಎಲ್ಲಿಯೇ ಆಗಲಿ ಜೀವಿ ಕಾಣಿಸ್ಕೊಳ್ಳೋದಕ್ಕೂ ಬುದ್ಧಿವಂತ ಜೀವಿ ಕಾಣಿಸ್ಕೊಳ್ಳೋದಕ್ಕೂ ಬಹಳ ಅಂತರ ಇದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ದರಿಂದ ವಿಜ್ಞಾನಿಗಳು ವಿಶ್ವದಲ್ಲಿ ಜೀವ ಉಗಮ ಆಗ್ಬೋದಾದ್ರೂ ಕೂಡ ಅದರಲ್ಲಿ ಬುದ್ಧಿವಂತ ಪ್ರಾಣಿಗಳು ಕಾಣಿಸಿಕೊಳ್ಳೋದು ಏಕೆ ಅಷ್ಟೊಂದು ಕಷ್ಟ ಅಂತ ಪ್ರಶ್ನೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಹುಡುಕೋದಕ್ಕೆ ಕೊಲಂಬಿಯಾ ವಿಶ್ವವಿದ್ಯಾಲಯದ ಸಂಶೋಧಕರು ಗಣಿತದ ಸಂಖ್ಯಾಕಲನೀಯ ಅಂದರೆ ಸ್ಟ್ಯಾಟಿಸ್ಟಿಕಲ್ ವಿಧಾನಗಳನ್ನ ಮತ್ತು ಬೇಸಿಯನ್ ತಂತ್ರಗಳ ಒಂದು ಮಾದರಿಯನ್ನು ರಚಿಸಿದ್ದಾರೆ. ಈ ಮಾದರಿನಲ್ಲಿ ಜೀವ ಉಗಮನ ಮತ್ತು ಬುದ್ಧಿವಂತ ಪ್ರಾಣಿಯ ಸಾಧ್ಯತೆಯನ್ನು ಪರಿಗಣನೆ ಮಾಡಲಾಗಿದೆ. ಈ ಮಾದರಿನಲ್ಲಿ ಜೀವ ಮತ್ತು ಬುದ್ಧಿವಂತ ಪ್ರಾಣಿಗಳು ಕಾಣಿಸಿಕೊಳ್ಳಬಲ್ಲ ಸ್ಥಿತಿಗಳನ್ನು ಗುರುತಿಸಲಾಗಿದೆ. ಇದರ ಪ್ರಕಾರ ಜಡದಿಂದ ಜೀವ ಉಗಮ ಆಗೋದಕ್ಕೆ ನಿರಂತರ ಅವಕಾಶಗಳಿದ್ದಾವೆ. ಈ ಅವಕಾಶಗಳಲ್ಲಿ ಶೇಕಡ ಹತ್ತು ಜೀವಿಗಳ ಉಗಮಕ್ಕೆ, ಇದರಲ್ಲಿ ಶೇಕಡ ಒಂದರಷ್ಟು ಬುದ್ಧಿವಂತ ಪ್ರಾಣಿಗಳು ಕಾಣಿಸಿಕೊಳ್ಳುವ ಸಾಧ್ಯತೆಗಳಿಗೆ ನೆರವಾಗ್ತವೆ. ವಿಜ್ಞಾನಿಗಳ ಈ ಮಾದರಿ ಪರಿಪೂರ್ಣ ಅಲ್ಲದೆ ಇದ್ದರೂ ಕೂಡ ಜೀವವನ್ನು ಕುರಿತಾಗಿ ಕೆಲವು ಒಳನೋಟಗಳನ್ನು ಕೊಡ್ತದೆ. ಇದರ ಪ್ರಕಾರ ಜಡ ಜೀವ ಆಗೋದು ಅಪರೂಪ. ಜೀವ ಕಾಣಿಸಿಕೊಂಡ್ರೆ ಅದು ಬುದ್ಧಿವಂತವಾಗುವ ಸಾಧ್ಯತೆ ಮೊದಲಿನಷ್ಟು ಅಪರೂಪ ಅಲ್ಲ. ಈ ಮಾದರಿಯ ಪ್ರಕಾರ ಜೀವ ಉಗಮ ಕುರಿತಾಗಿ ನಮಗೆ ಈಗ ಗೊತ್ತಿರುವ ಎಲ್ಲ ಸಂಗತಿಗಳನ್ನ ತಿಳಿದುಕೊಂಡು ಕಾಲದಲ್ಲಿ ಹಿಂದಕ್ಕೆ ಸಾಗಿ ನಾನ್ನೂರು ಕೋಟಿ ವರ್ಷಗಳ ಹಿಂದಕ್ಕೆ ಹೋದರೆ ಜೀವ ಉಗಮದ ಸಾಧ್ಯತೆ ಶೇಕಡ ಅಂದರೆ ಈಗ ಆಗಿರೋದ್ರ ಶೇಕಡ ಮೂರರಷ್ಟು ಮಾತ್ರ ಇರುತ್ತೆ. ಹಾಗೆಯೇ ಅದರ ಮೂಲಕ ಬುದ್ಧಿವಂತ ಜೀವಿ ಹೋಗ್ತಕ್ಕಂಥ ಸಾಧ್ಯತೆ ಈಗಿರುವುದರ ಈಗ ವಿಕಾಸ ಆಗಿರೋದ್ರ ಶೇಕಡ ಮೂವತ್ತಕ್ಕೆ ಕುಸಿಯುತ್ತೆ. ವಿಜ್ಞಾನಿಗಳ ಈ ಮಾದರಿ ಇತರ ಗ್ರಹಗಳಲ್ಲಿ ಉಂಟಾಗಬಹುದಾದಂಥ ಜೀವ ಉಗಮಕ್ಕೆ ಅನ್ವಯ ಆಗೋದಿಲ್ಲ. ಯಾಕಂದರೆ ಇದು ಭೂಮಿಯ ಮೇಲಿನ ಜೀವ ವಿಕಾಸವನ್ನು ಪರಿಗಣಿಸಿ ಕಟ್ಟಲಾಗಿರೋಂಥ ಮಾದರಿ. ಬೇರೆ ಗ್ರಹಗಳಲ್ಲಿ ಬೇರೆ ಬಗೆಯ ಹಿನ್ನೆಲೆ ಮತ್ತು ಸನ್ನಿವೇಶಗಳಲ್ಲಿ ಮತ್ತು ವಾತಾವರಣದಲ್ಲಿ ಜೀವ ಉಗಮ ಮತ್ತು ಬುದ್ಧಿವಂತ ಜೀವಿಗಳ ಹೊಮ್ಮಿಕೆ ಬೇರೆ ರೀತಿಯಲ್ಲೇ ಇರ್ಬೋದು. ಅದೇನೇ ಇರಲಿ, ವಿಜ್ಞಾನಿಗಳು ಬುದ್ಧಿವಂತ ಜೀವಿಗಳು ಕಾಣಿಸ್ಕೊಳ್ಳೋದಕ್ಕೆ ಹಲವಾರು ವೈಜ್ಞಾನಿಕ ಮಾದರಿಗಳನ್ನು ನಮ್ಮ ಮುಂದಿರಿಸಿದ್ದಾರೆ. ಅಂಥ ಇತರ ಕೆಲವು ಮಾದರಿಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.